Hi friends, welcome to my channel. ಇನ್ನು ಇವತ್ತು ಬಂದು ಭಾನುವಾರ. ಇನ್ನು ಭಾನುವಾರದ ಒಂದು ಸಿಂಪಲ್ ವ್ಲಾಗ್ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಆಗಲೇ ಬೆಳಗ್ಗೆ ಕೆಲಸಗಳೆಲ್ಲ ಮುಗಿಸಿ, ಇನ್ನು ಹುಡುಗರನ್ನ, ಇವತ್ತು ಹುಡುಗರಿಗೆ ರಜೆ ಇತ್ತು. ಇನ್ನು ಅವ್ರ ಕಡೆ ಒಂದು ಕಣ್ಣಿಟ್ಕೊಂಡು, ಇನ್ನು ಅತ್ತೆ ಕೆಲ್ಸಕ್ಕೆ ಹೋಗಿದ್ರು, ಮಾವ ಮತ್ತು ನಮ್ಮ ಮಂಜಣ್ಣ ಮತ್ತು ನಮ್ಮ ಮನೆಯವರು ಎಲ್ಲರೂ ಕೂಡ ಕೆಲ್ಸಕ್ಕೆ ಹೋಗಿದ್ರು. ಇನ್ನು ನಾನಂತೂ ಹೋಗೋಕ್ಕಾಗಲಿಲ್ಲ. ಇನ್ನು ಇವತ್ತು ಕೂಡ ಕಲ್ಯಾಣನಿಗೆ ಸ್ವಲ್ಪ ಹುಷಾರು ಇರ್ತಾನೋ ಇಲ್ಲ ಅಂತ ಭಯ ಅನ್ನಿಸ್ತು. ಅದಕ್ಕೆ ಎಲ್ಲೂ ಬಿಡು ಬೇಡ ಅಂತೇಳ್ಬಿಟ್ಟು ಇನ್ನು ಮನೆಯಲ್ಲೇ ಉಳ್ಕೊಂಡೆ. ಇನ್ನು ಜ್ವರ ಎಲ್ಲ ಬಿಟ್ಟಿತ್ತು, ಆದರೂ ಕೂಡ ಸ್ವಲ್ಪ ಸುಸ್ತು ಮೇಲಿದ್ದ. ಇನ್ನು ಏನು ಬಿಡು, ಸೊ ಟೈಮ್ ಟು ಟೈಮ್ ಸಿರಪ್ ಎಲ್ಲ ಹಾಕ್ಕೊಂಡು ನೋಡ್ಕೊಂಡಿರೋಣ ಇವತ್ತೊಂದು ದಿನ ಅಂತ ಹೇಳಿ ಇನ್ನು ನಾನು ಕೂಡ ಮನೆಯಲ್ಲೇ ಉಳ್ಕೊಂಡೆ. ಇಲ್ಲಿ ನೋಡ್ತಾ ಇರ್ಬೋದು, ಪ್ಲಾಜೋ ಪ್ಯಾಂಟು ನಾನು ಮೀಶೋದಲ್ಲಿ ಬುಕ್ ಮಾಡಿದ್ದೆ, ನೋಡೋಣ ಅಂತೇಳಿ. ಅದೇ ಇವಾಗ ಆಫರ್ ಇತ್ತಲ್ವ, ಇನ್ನು 5 ಪ್ಯಾಂಟಿಗೆ 350 ರೂಪಾಯಿ ವರ್ತು ಅನಿಸ್ತು, ತುಂಬ ವರ್ತ್ ಅನಿಸ್ತು ನನಗೆ. ಹಾಗಾಗಿ ನೋಡೋಣ ಹೆಂಗಿರುತ್ತೆ ಏನಂತ ಹೇಳ್ಬಿಟ್ಟು ಇನ್ನು ಬುಕ್ ಮಾಡಿದ್ದೆ. ಬಂದಿತ್ತು ಆಗಲೇ, ಬಂದುಬಿಟ್ಟು ಒಂದು ವಾರ ಆಯಿತು ಅನಿಸುತ್ತೆ. ಇನ್ನು ಅವನ್ನ ಓಪನ್ ಮಾಡಿರಲಿಲ್ಲ. ಇನ್ನು ಅದಕ್ಕೋಸ್ಕರ ಇವತ್ತು ಫೈನಲಿ ತರಿಸ್ಕೊಂಬಿಟ್ಟು ನಾನು ಇವತ್ತು ಓಪನ್ ಮಾಡ್ತಾಯಿದ್ದೀವಿ. ಇನ್ನು ನಮ್ದು ಇನ್ನೊಂದು ಪ್ರಾಬ್ಲಮ್ ಏನಂದರೆ, ನಮ್ಮೂರಿಗೆ ಡೈರೆಕ್ಟಾಗಿ ಮೀಶೋದಿಂದ ಆರ್ಡ್ರು ಏನಾದರೂ ಮಾಡಿದ್ರು ಕೂಡ ಡೈರೆಕ್ಟು ಊರೊಳಗೆ ಬರೋದೇ ಇಲ್ಲ. ಎಷ್ಟೋ ಸತಿ ನಾವು ಬುಕ್ ಮಾಡಿ ಮಾಡಿ ಕೂಡ ಬರೋ ಮೂಮೆಂಟಲ್ಲಿ ಕ್ಯಾನ್ಸಲ್ ಮಾಡಿಬಿಡ್ತಾರೆ, ಇಲ್ಲಿಗೆ ಬರೋದಿಲ್ಲ. ಇನ್ನು ನಮ್ಮೂರಿಗೆ ಪಿಲಾಲಿ ಅಂತ ಇದೆ. ಪಿಲಾಲಿಗೆ ಮತ್ತು ನಮ್ಮೂರೊಳಗೆ 1-2 ಕಿಲೋಮೀಟ್ರ್, 2.5 ಕಿಲೋಮೀಟ್ರ್ ಆಗುತ್ತೆ. ಅದು ಗೇಟ್ ಇದೆ. ಅಲ್ಲಿಂದ ಇಲ್ಲಿಗೆ ಬರೋವರೆಗೂ ಕೂಡ ಅವ್ರಿಗೆ ಬರೋಷ್ಟು ಪೇಷನ್ಸ್ ಕೂಡ ಇರುತ್ತೋ ಇಲ್ಲ ಗೊತ್ತಿಲ್ಲ, ಬರೋದಿಲ್ಲ. ನಾವೇನೇ ಮಾಡಿದ್ರು ಕೂಡ ನಮ್ಮೂರ ಅಡ್ರೆಸ್ ಕೊಟ್ಟು ಅದು ಕ್ಯಾನ್ಸಲ್ ಮಾಡಿಬಿಡ್ತಾರೆ, ಅವ್ರು ಬರೋದಿಲ್ಲ. ಅದಕ್ಕೆ ಇನ್ನು ನಾವು ಬಂದುಬಿಟ್ಟು ಇವಾಗ ಪಿಲಾಲಿ ಅಡ್ರೆಸ್ ಕೊಟ್ಟಿದ್ದೀವಿ. ಇನ್ನು ಅಲ್ಲಿಗೆ ಮಾತ್ರ ಆರಾಮ್ಸೆ ಬರ್ತಾರೆ. ನಾವು ಆರ್ಡ್ರ್ ಮಾಡಿ ಒಂದು ವಾರಕ್ಕೆ, ವಾರದೊಳಗೇ ಬಂದು ಕೈ ತಲುಪುತ್ತೆ ನಮಗೆ, ಅಷ್ಟು ಬೇಗ ಬರುತ್ತೆ ಅಲ್ಲಿಗೆ. ನಮ್ಮೂರ ಅಡ್ರೆಸ್ ಕೊಟ್ಬಿಟ್ಟು ನಾವೇನಾದರೂ ಆರ್ಡ್ರ್ ಮಾಡಿದ್ರಂತೂ ಅದು ಬರೋದೇ ಇಲ್ಲ, ಕ್ಯಾನ್ಸಲ್ ಆಗುತ್ತೆ. ಹಾಗಾಗಿ ಗೊತ್ತಿತ್ತಲ್ಲ, ಇನ್ನೇನು ಬಿಡು ಅಂತ ಹೇಳ್ಬಿಟ್ಟು ನಾವು ಇವಾಗ ಅವ್ರ ಅಡ್ರೆಸ್ಸನ್ನೇ ಕೊಟ್ಟಿದ್ವಿ. ಇನ್ನು ಬಂದಿತ್ತು. ಇನ್ನು ನಮ್ಮ ಅತ್ತೆರ ಮನೆಯಲ್ಲಿ ಅಲ್ಲೇ ಇತ್ತು. ಅಂದರೆ ಅವರು ಬಂದಿದ್ದು ಒಂದಿನ ನೈಟ್ ಆಗಿತ್ತು, 7:30 ಏನೋ. ಇನ್ನು ನಾವು ಇಲ್ಲಿ ಮನೆ ಹತ್ರ ಇದ್ವಿ. ನಮ್ಮ ಮನೆಯವರು ಅವಾಗ ತಾನೇ ಊಟಕ್ಕೆ ಕೂತ್ಕೊಂಡಿದ್ರು, ಹಾಗಾಗಿ ಹೋಗೋದಕ್ಕಾಗಲಿಲ್ಲ. ಇನ್ನು ಪಿಲಾಲಿಯಲ್ಲೇ ನಮಗೆ ತುಂಬ ರಿಲೇಷನ್ ಇದ್ದಾರೆ. ಇನ್ನು ಹಾಗಾಗಿ ನಾ ಬಸ್ ಸ್ಟಾಪ್ ಹತ್ರನೇ ನಮ್ಮ ತಾತರ ಮನೆ ಇದೆ. ಇನ್ನು ಅವ್ರಿಗೆ ಕೊಟ್ಟೋಗಿ ಅಂತ ಅವ್ರಿಗೆ ಫೋನ್ ಮಾಡಿ ಹೇಳ್ದಾಗ ಇನ್ನು ಅವ್ರ ಮನೆಗೆ ಕೊಟ್ಟೋಗಿದ್ರು. ಇನ್ನು ನಾವು ಹಂಗೆ ಅಮೌಂಟು ಫೋನ್ಪೇ ಮಾಡಿದ್ವಿ. ಇನ್ನು ಅಲ್ಲೇ ಇತ್ತು. ಇನ್ನು ಇಸ್ಕೊಬಂದ್ಬಿಟ್ಟು ಇವಾಗ ಓಪನ್ ಮಾಡ್ತಾಯಿದ್ದೀವಿ ನೋಡೋಣ ಅಂತ ಹೇಳಿ. ಪರವಾಗಿಲ್ಲ, ಪ್ಲಾಜೋ ಪ್ಯಾಂಟ್ ಚೆನ್ನಾಗಿದೆ, ಕ್ವಾಲಿಟಿ ಕೂಡ ಚೆನ್ನಾಗಿದೆ. ಇನ್ನು ಡೈಲಿ ಯೂಸ್ಗೆ ತುಂಬ ಚೆನ್ನಾಗಿರುತ್ತೆ. ಇನ್ನು ಇವಾಗಂತೂ ನಾವು ಹಳ್ಳೀಲಿ ಅಂತೂ ಡೈಲಿ ಹಾಕೊಳ್ಳೋದಕ್ಕಂತೂ ಆಗೋದಿಲ್ಲ. ಎಲ್ಲನೂ ಹೋದಾಗ ಬಂದಾಗ ಚೆನ್ನಾಗಿರುತ್ತೆ, ಕಂಫರ್ಟಬಲ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು ನೋಡೋಣ ಅಂತ ನಾನು ಬುಕ್ ಮಾಡಿದ್ದೆ. ಪರವಾಗಿರಲಿಲ್ಲ, ಚೆನ್ನಾಗಿತ್ತು. ಇದೇ ಪ್ಲಾಜೋ ಪ್ಯಾಂಟ್ನು ಇವಾಗ ಹಳ್ಳಿ ಕಡೆ ಎಲ್ಲ ಮಾರ್ಕೊಂಬರ್ತಾ ಇರ್ತಾರೆ. ಬಟ್ಟೆ ವ್ಯಾಪಾರದವರಾಗಲಿ, ಈ ಥರ ಚಿಕ್ಕ ಪುಟ್ಟ ಅಂಗಡಿಗಳಲ್ಲೇ ಆಗಲಿ, ಎಲ್ಲ ಕಡೆಯೂ ಇದು ಬಂದುಬಿಟ್ಟು 100 ರೂಪಾಯಿಗೊಂದು ಮಾರ್ತಾಯಿದ್ದಾರೆ ಇವಾಗ. ಇನ್ನು 100 ರೂಪಾಯಿಗೊಂದು ಮಾರ್ತಾರೆ. ಇನ್ನು ಇವು ಬಂದುಬಿಟ್ಟು 5 ಪ್ಯಾಂಟಿಗೆ 350 ರೂಪಾಯಿ. ನಮಗೆ ಸ್ವಲ್ಪ ಪರವಾಗಿಲ್ಲ ಅಂತ ಅನ್ನಿಸ್ತು. ನಾವು ಎಲ್ಲಿಂದನೂ ಕೂಡ ತರಿಸ್ಕೋಬೋದು, <laughs> ಅದು ಒಂದು ಹೆಲ್ಪು ಆಗುತ್ತೆ. ಇನ್ನು ಅದು ಕೂಡ ಖುಷಿ. ನೋಡ್ತಾ ಇದ್ದೀವಿ ನಾನು ಪವಿತ್ರ, ಕ್ವಾಲಿಟಿ ಮತ್ತು ಏನಾದರೂ ಸ್ವಲ್ಪ ಡ್ಯಾಮೇಜ್ ಆಗಿದೆಯಾ ಹಾಗೆ ಹಿಂಗೆ ಅಂತೇಳ್ಬಿಟ್ಟು. ಆನ್ಲೈನಲ್ಲಿ ತರಿಸಿದ್ರು ಯಾವುದು ಕೂಡ ಪರ್ಫೆಕ್ಟಾಗಿರುತ್ತೆ ಅಂತ ಹೇಳೋದಕ್ಕಾಗೋದಿಲ್ಲ. ಒಂದೊಂದು ಬಟ್ಟೆ ಚೆನ್ನಾಗಿರುತ್ತೆ, ಒಂದೊಂದು ಬಟ್ಟೆ ನಾವು ಅಂದ್ಕೊಳೋಷ್ಟು ಇದು ಮಟ್ಟಿಗೆ ಇರೋದಿಲ್ಲ. ಏನಾದರೂ ಡ್ಯಾಮೇಜ್ ಆಗಿರುತ್ತೆ, ಇಲ್ಲ ಅದು ಡಬಲ್ ಡಬಲ್ ಏನಾದರೂ ಹೊಲಿಗೆ ಹಾಕಿರ್ತಾರೆ, ಏನಾದರೂ ಒಂದು ಪ್ರಾಬ್ಲಮ್ ಇದ್ದೇ ಇರುತ್ತೆ. ಅದಕ್ಕೆ ಎಲ್ಲ ಕೂಡ ನೀಟಾಗಿ ಚೆಕ್ ಮಾಡ್ತಾಯಿದ್ದೀವಿ. ನಾವು ಚೆಕ್ ಮಾಡೋದಿರಲಿ, ನಮ್ಮ ಯೋಶಿತ ಅಂತೂ ನಮಗೆ ಬಿಡ್ತಾನೇ ಇಲ್ಲ. ಸುಮ್ಮನೆ ನಾನು ನೋಡ್ಬೇಕು ನಾನು ನೋಡ್ಬೇಕು ಅಂತ ಹೇಳ್ಬಿಟ್ಟು ಅಡ್ಡಡ್ಡನೇ ಬರ್ತಾಯಿದ್ಲು. ಅದಕ್ಕೆ ಬಂದುಬಿಟ್ಟು ಫೋಲ್ಡಿಂಗ್ ಮಾಡಿಬಿಟ್ಟು ಎಲ್ಲ ಫುಲ್ಲು ರಬ್ಬರ್ ಹಾಕ್ಬಿಟ್ಟಿದ್ರು. ಇನ್ನು ರಬ್ಬರೆಲ್ಲ ಬಿಚ್ಚಿಬಿಟ್ಟು ಇನ್ನು ನೀಟಾಗಿ ನೋಡ್ತಾ ಇದ್ದೀವಿ. ನೋಡಿಬಿಟ್ಟು ಪರವಾಗಿಲ್ಲ ಚೆನ್ನಾಗಿದೆ ಬಿಡು ಅಂತ ಹೇಳಿ ಇನ್ನು ಹಾಗೆ ಎತ್ತಿಟ್ಟಿದ್ದೀವಿ. ಮೊನ್ನೆ ನಾನು ಟಾಪ್ ಕೂಡ ಬುಕ್ ಮಾಡಿದ್ದೆ, ಕಾಟನ್ ಟಾಪು. ಅವು ಕೂಡ ಬಂದಿದ್ವಿ, ಇನ್ನು ಸ್ಟಿಚ್ ಹಾಕ್ಸಿಲ್ಲ ಅವು. ಇನ್ನು ನಮ್ಮ ಆಂಟಿನ ಕೇಳಿದರೆ ನಮ್ಮ ಆಂಟಿ ಬ್ಯುಸಿ ಇರ್ತಾರೆ. ಭಾನುವಾರದ್ದು ಇವತ್ತು ಫ್ರೀ ಇದ್ದರು, ಹಾಕ್ಸ್ಕೊಡೋಣ ಅಂದರೆ ಅವ್ರ ಮನೆ ಕೆಲಸ ಎಲ್ಲ ಮಾಡ್ಕೊತಾ ಇದ್ರಲ್ವ, ಬಿಡು ನೋಡೋಣ ಈ ಸರಿ ನೆಕ್ಸ್ಟ್ ಸೋಮವಾರಾಗಿನ ಹಾಕ್ಕೊಡ್ತೀವಿ ಫ್ರೀ ಇದ್ದರೆ ಅಂತ ಹೇಳಿದರು. ಸರಿ ಬಿಡು ಪರವಾಗಿಲ್ಲ ಅಂತೇಳ್ಬಿಟ್ಟು ಇನ್ನು ನಾವು ಕೂಡ ಸುಮ್ಮನೆ ಆದ್ವಿ. ಇನ್ನು ಮಕ್ಕಳೆಲ್ಲ ಆಟ ಆಡ್ಕೊತ ಇದ್ರು, ಮಕ್ಳ ಪಾಡಿಗೆ ಮಕ್ಕಳು. ಇನ್ನು ಸ್ವಲ್ಪ ಮನೇಲಿ ಬಟ್ಟೆ ಕೂಡ ಇದ್ವು. ಇನ್ನು ಪವಿತ್ರ ಕೂಡ ಎಲ್ಲ ನೆನೆಸ್ಬಿಟ್ಟು ಇನ್ನು ಎಲ್ಲ ಒಗ್ದಾಕ್ತೀನಿ ಅಂತೇಳ್ಬಿಟ್ಟು ಇನ್ನು ಪವಿತ್ರ ಬಟ್ಟೆ ಎಲ್ಲ ಒಗ್ಕೊಡ್ತಾಯಿದ್ಲು. ಇನ್ನು ನಾನು ಎಲ್ಲ ಒಣಗಾಕೋಣ ಅಂತ ಹೇಳಿ ಜಾಲಿಸ್ಕೊಂಡು ಇನ್ನು ಇದ್ದೆ. ಇನ್ನು ಮಕ್ಕಳಂತೂ ಅವ್ರಿಗೆ ಟೈರ್ ಬೇಕೇ ಬೇಕು. ಈ ಟೈರು ತೂಕ ಇರುತ್ತೆ ಫ್ರೆಂಡ್ಸ್, ಆದರೂ ಕೂಡ ಬಿಡೋದೇ ಇಲ್ಲ. ಅದನ್ನು ಏನು ಸುಮ್ಮನೆ ಎಳೆದು ಆಟಾಡಿ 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 ಸುಸ್ತಾಗ್ಬಿಡುತ್ತೆ, ಮಲಗೋದಿಲ್ಲ, ರೆಸ್ಟ್ ಮಾಡೋಲ್ಲ, ಏನೂ ಇಲ್ಲ. ಸುಮ್ಮನೆ ಅಷ್ಟು ದೊಡ್ಡ ಟೈರ್ ತೊಗೊಂಡು ಸುಮ್ಮನೆ ಅದನ್ನು ತಳ್ಕೊಂಡು ಹೋಗ್ತಾನೇ ಇರ್ತಾರೆ. ಇನ್ನು ಒಂದು ದಿನಕ್ಕೆ ಎಷ್ಟು ಜೊತೆ ಬಟ್ಟೆ ಚೇಂಜ್ ಮಾಡ್ತಾರೋ ಗೊತ್ತೇ ಇಲ್ಲ. ಇನ್ನು ಬೆಳಗ್ಗೆ ಒಂದು ಜೊತೆ, ಸಾಯಂಕಾಲ ಒಂದು ಜೊತೆ, ನಮಗಂತೂ ಬಟ್ಟೆ ಒಗೆದು ಸಾಕಾಗುತ್ತೆ, ಅಷ್ಟು ಬಟ್ಟೆ ಬಿಡ್ತಾರೆ. ಇನ್ನು ಇದರಲ್ಲಿ ಜಾಸ್ತಿ ಅಂದರೆ ನಮ್ಮ ಯೋಶಿತದೇ ಆಗಲೆಲ್ಲ ರಿಸೆಸ್ ಮಾಡ್ಕೊತಿರ್ತಾಳೆ, ಲೆಟ್ರಿಂಗ್ ಮಾಡ್ಕೊತಾ ಇರ್ತಾಳೆ, ಚೇಂಜ್ ಮಾಡಿಸ್ಲೇಬೇಕಾಗುತ್ತೆ. ಹಾಗಾಗಿ ಬಟ್ಟೆ ಜಾಸ್ತಿ ಅನಿಸುತ್ತೆ. ಇನ್ನು ಪವಿತ್ರ ಬಟ್ಟೆ ಒಗಿತಾ ಇದ್ಲು. ಇನ್ನು ಅಷ್ಟರಲ್ಲಿ ಇದು ಪ್ಲಾಸ್ಟಿಕ್ ಅದೆಲ್ಲ ಮಾರ್ಕೊಂಬಂದರು, ಟಬ್ಬು, ಬಕೆಟು, ಮತ್ತು ಇನ್ನು ಸ್ವಲ್ಪ ಕುತ್ಕೊಳ್ಳೋ ಪೀಠ ಇರುತ್ತಲ್ಲ ಅವು, ಮತ್ತು ಬಾಕ್ಸಸ್ಸು ಅವೆಲ್ಲ ಕೂಡ ಮಾರ್ಕೊಂಬಂದರು. ಎಲ್ಲ ಕೂಡ ಯಾವ್ದನ್ನ ತೊಗೊಳ್ಳಿ 100 ರೂಪಾಯಿ ಅಂತ ಹೇಳ್ತಾಯಿದ್ರು. ಇನ್ನು ಸದ್ಯಕ್ಕೆ ನಮಗೆ ಸ್ವಲ್ಪ ಇದು ಜಗ್ಗು ಬೇಕಾಗಿತ್ತು, ರಬ್ಬರ್ ಚೊಂಬು ಇತ್ತು ಮೊನ್ನೆ ಒಂದು ಒಡೆದೋಗ್ಬಿಟ್ಟಿತ್ತು. ಜಗ್ಗು ಕೂಡ ಚೆನ್ನಾಗಿತ್ತು, ಫೈಬರ್ ಇವು, ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿತ್ತು. ಇನ್ನು ಕೇಳಿದ್ವು, ಇದ್ದಾವೆ ಅಂತ ಹೇಳಿದ್ರಲ್ವ, ನೋಡೋಣ ತೊಗೊಳೋಣ ಅಂತ ಹೇಳ್ಬಿಟ್ಟು ಇನ್ನು ನಿಲ್ಲಿಸಿದ್ವು ಗಾಡಿನ. ಎಷ್ಟಂತೇಳಿ ಅವ್ರು ಬಂದುಬಿಟ್ಟು 100 ರೂಪಾಯಿಗೆ 3 ಅಂತ ಹೇಳಿದರು. ಇಲ್ಲ, 100 ರೂಪಾಯಿಗೆ ಮೂರಲ್ಲ, ಒಂದು 5 ಮಾಡಿಕೊಡಿ ಅಂತ ಕೇಳಿದ್ವಿ. ಎಲ್ಲಾದರೂ ಕೊಡ್ತಾರಾ ಪಾಪ ಅವರು, ಸುತ್ತಬೇಕು, ಊರೂರು ಸುತ್ತಬೇಕು, ಪೆಟ್ರೋಲ್ ಖರ್ಚೇನು, ಅವ್ರ ಊಟದ ಖರ್ಚೇನು ಎಲ್ಲ ಕೂಡ ಟ್ಯಾಲಿ ಮಾಡಿದ್ರೆ ಭಾಳ ನಮಗೆ ಒಂಥರ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ಇಲ್ಲಮ್ಮ ಬರೋದಿಲ್ಲ ಹಂಗೆ ಹಿಂಗೆ ಅಂತಂದರು. ಹೋಗ್ಲಿ ಬಿಡು 4ಆದರೂ ಮಾಡಿಕೊಡಿ ಅಂತಂದ್ವು. ಅವ್ರು ಅದಕ್ಕೂ ಬರೋದಿಲ್ಲ ಹಂಗೆ ಹಿಂಗೆ ಅಂತ ಹೇಳ್ತಿದ್ರು. ಇಲ್ಲ ಕೊಟ್ಟರೆ ಕೊಡಿ, ಇಲ್ಲಾಂದರೆ ಬೇಡ ಬಿಡಿ ಅಂತ ಹೇಳಿದ್ದಕ್ಕೆ ಸರಿ ಬಿಡಿ ಮಧ್ಯಾಹ್ನ ಆಗಿದೆ ಯಾಕೆ ಸುಮ್ಮನೆ ನಮ್ಮ ಹತ್ರ ವಾದ ಅಂತ ಹೇಳಿ ಇನ್ನು 100 ರೂಪಾಯಿಗೆ 4 ಮಾಡಿ ಜಗ್ ಕೊಟ್ಟೋದ್ರು. ನಿಜವಾಗ್ಲೂ ಅವರೆಲ್ಲ ಪ್ರೆಸ್ ಮಾಡಿದ್ರು, ಜಗ್ಗು ಕೂಡ ಫೈಬರ್ ಅಲ್ವಾ, ಅಷ್ಟೊಂದೇನು ಒಡೆಯೋದು ಪಡೆಯೋದು ಏನೂ ಅನ್ನಿಸ್ಲಿಲ್ಲ, ತುಂಬ ಚೆನ್ನಾಗಿತ್ತು ಕ್ವಾಲಿಟಿ ಕೂಡ. ಹೆಂಗೋ ಸ್ವಲ್ಪ ದಿನ ಬಾಳಿಕೆ ಬರುತ್ತೆ ಬಿಡು, ಇದ್ದರೆ ಇರ್ತವೆ ಮನೇಲಿ, ಅವೇನು ವೇಸ್ಟ್ ಆಗಲ್ಲ ಅಂತ ಹೇಳಿ ಇನ್ನು 4 ಜಗ್ಗು ತೊಗೊಂಡ್ವಿ. 100 ರೂಪಾಯಿ ಕೊಟ್ಬಿಟ್ಟು ಇನ್ನು ತೊಗೊಂಡು ಇನ್ನೆಲ್ಲ ಕೂಡ ಒಂದೆರಡು ಯೂಸ್ ಮಾಡ್ತಾಯಿದ್ದೀವಿ, ಇನ್ನು ಎರಡು ಹಂಗೆ ಎತ್ತಿಟ್ಟಿದ್ದೀವಿ ಇರಲಿ ಅಂತ ಹೇಳಿ. ಅರ್ಜೆಂಟ್ಗೆ ಮಕ್ಕಳು ಇರೋ ಮನೇಲಂತೂ ಒಂಥರ ಹುಡ್ಕಾಡ್ದಂಗೆ ಆಗುತ್ತೆ, ಒಂದು ಚೊಂಬು ಕೈಗೆ ಸಿಗಲ್ಲ, ಏನೇ ಇಲ್ಲ, ಎಲ್ಲೆಂದ್ರಲ್ಲೇ ಇಡೋದು, ಎಲ್ಲೆಂದ್ರಲ್ಲೇ ಹಾಕೋದು, ಹಂಗೆಲ್ಲ ಮಾಡ್ತಾ ಇರ್ತಾರೆ. ಅದಕ್ಕೆ ಇರಲಿ ಬಿಡು ಅಂತ ಹೇಳ್ಬಿಟ್ಟು ಇನ್ನು ತೊಗೊಂಡ್ವಿ. ಇನ್ನು ಪವಿತ್ರ ಬಟ್ಟೆ ಕೂಡ ಎಲ್ಲ ಒಗೆದು ಕೊಡ್ತಾಯಿದ್ದಾಳೆ, ಇನ್ನು ಜಾಲಿಸ್ಬಿಟ್ಟು ಎಲ್ಲ ಒಣಗಾಕ್ತಾಯಿದ್ದೀನಿ. ಮಕ್ಕಳದೇ ಸ್ವಲ್ಪ ಜಾಸ್ತಿ ಬಟ್ಟೆ ಇತ್ತು, ಹಾಗಾಗಿ ಇವಾಗ ತೋಟಕ್ಕೆ ತೊಗೊಂಡೋಗಲ್ಲ ಬಟ್ಟೆ, ಇನ್ನು ನಾವಲ್ಲಿ ಸ್ನಾನ ಮಾಡಿರೋ ಮಾತ್ರ ಅಲ್ಲೇ ಒಗ್ದಾಕ್ತೀವಿ. ಇಲ್ಲ ಮನೆ ಹತ್ರ ಇವಾಗ ಪರವಾಗಿಲ್ಲ, ನೀರಿನ ವ್ಯವಸ್ಥೆ ಮಾಡಿದ್ದಾರೆ. ಇವಾಗ ನಮ್ಮ ಏರಿಯಾಗೆ ಸಪ್ರೇಟಾಗಿ ಬೋರ್ವೆಲ್ಲಿಂದ ನೀರು ಬರ್ತಾ ಇದ್ದಾವೆ. ಅಂದರೆ ಸಿಹಿ ನೀರಲ್ಲ, ಎಲ್ಲರೂ ಇಟ್ಕೊತಾರಲ್ಲ ಆ ನೀರಲ್ಲ, ಒಂದು ಬೋರ್ ಮಾತಾಡ್ಬಿಟ್ಟು ತೋಟದಿಂದನೂ ಹೊಲದಿಂದ ಎಲ್ಲ ಕಲೆಕ್ಷನ್ ಕೊಟ್ಬಿಟ್ಟು ನಮಗೆ ನೀರು ಬಿಡ್ತಾ ಇದ್ದಾರೆ. ಹಾಗಾಗಿ ಪರವಾಗಿಲ್ಲ, ಸದ್ಯಕ್ಕೆ ಇವಾಗ ನೀರಿಂದ ಅಷ್ಟೊಂದೇನು ತೊಂದರೆ ಇಲ್ಲ. ಇವಾಗ ಬೇಸಿಗೆ ಸ್ಟಾರ್ಟ್ ಆದ್ರಂತೂ ತುಂಬ ಕಷ್ಟ ಫ್ರೆಂಡ್ಸ್, ನಿಜವಾಗ್ಲೂ ನೀರು ಇರಲೇಬೇಕು. ನಮ್ಮ ಮನೇಲಂತೂ ಸಖತ್ತು ನೀರಿರಬೇಕು. ನಲ್ಲಿ ನೀರು ನಮಗೆ ಅಷ್ಟು ಸಾಕಾಗಲ್ಲ. ಇನ್ನು ಚಿಕ್ಕಪ್ಪರದು ಸಂಪ್ ಮಾಡಿದಾರಲ್ವ, ಯಾವಾಗಲೂ ನೀರಿರುತ್ತೆ. ನಾವು ಏನಕ್ಕಾದರೂ ಬಳಸ್ಕೊಳ್ಳೋದಕ್ಕೆ, ಇನ್ನು ಪಾತ್ರೆ ತೊಳೆಯೋದಕ್ಕೆ, ಬಟ್ಟೆ ಒಗೆಯೋದಕ್ಕೆ, ಮತ್ತು ಏನಾದರೂ ಮಕ್ಳಿಗೆ ಸ್ನಾನ ಮಾಡಿಸ್ಬೇಕಂದ್ರೂ ಕೂಡ ಅರ್ಜೆಂಟ್ ಹೋಗಿ ಅದರಲ್ಲಿ ತುಂಬ್ಕೊಬರ್ತೀವಿ. ಅದಿರೋದಕ್ಕಂತೂ ನಮಗೆ ತುಂಬ ಹೆಲ್ಪ್ ಆಗುತ್ತೆ ನಿಜವಾಗ್ಲೂ. ಎಲ್ಲ ಅಕಸ್ಮಾತ್ ಆ ಸಂಪ್ ಇಲ್ಲ ಅಂತ ಹೇಳಿದರೆ ನಮ್ಮ ಪರದಾಟ ನೋಡಬೇಕಾಗಿತ್ತು, ಅಷ್ಟು ಕಷ್ಟ ಆಗೋದು ನಮಗೆ ನೀರಿಗೆ. ಹೆಂಗೋ ಅವ್ರದ್ದು ಈ ಸಂಪಿರೋದಕ್ಕೆ ನಮಗೆ ತುಂಬ ನಿಜವಾಗ್ಲೂ ಭಾಳ ಹೆಲ್ಪ್ ಆಗುತ್ತೆ. ಏನು ಅನ್ನೋದಿಲ್ಲ ಪಾಪ, ಎಷ್ಟು ಮಕ್ಕಳಿರೋ ಮನೆ ಬಿಡು ತುಂಬ್ಕೊಂಡು ಹೋಗಲಿ ಅಂತ ಹೇಳ್ತಾ ಇರ್ತಾರೆ. ಅದಕ್ಕೋಸ್ಕರ ಇನ್ನು ದೊಡ್ಡ ಸಂಪು, ಇನ್ನು ಮನೆ ಕೂಡ ಕಟ್ತಾ ಇದ್ದಾರಲ್ವ, ಅವ್ರಿಗೂ ಕೂಡ ಬೇಕಾಗ್ತಾ ಇರುತ್ತೆ. ಇವಾಗ ಸ್ವಲ್ಪ ಅಷ್ಟೊಂದೇನು ತೊಂದರೆ ಇಲ್ಲ. ಬೆಳಗ್ಗೆ ಟೈಮ್ ಫುಲ್ಲು ನೀರು ಬಿಡ್ತಾರಾ, ಆವಾಗ ಎಲ್ಲ ಕೂಡ ತಂದು ಹಾಕ್ಕೊಂಡ್ಬಿಡ್ತೀವಿ. ನೆಕ್ಸ್ಟ್ ಡೈಲಿ ಬಿಡ್ತಾ ಇದ್ದಾರೆ ಇವಾಗ ಸದ್ಯಕ್ಕೆ ಏನೂ ಪ್ರಾಬ್ಲಮ್ ಇಲ್ಲ. ಹಾಗಾಗಿ ಇನ್ನು ಬಟ್ಟೆ ಕೂಡ ಇವಾಗ ಏನು ತೋಟಕ್ಕೆ ತೊಗೊಂಡು ಹೋಗೋದಿಲ್ಲ. ಇನ್ನು ನಾನು ಊರಿಂದ ಬಂದಾಗಿಂದ ಎಷ್ಟು ಸತಿ ಬಟ್ಟೆ ಒಗೆದಿದ್ದೇನೆ ನನಗೆ ಗೊತ್ತಿಲ್ಲ. ರಾಶಿ ರಾಶಿ ಬಟ್ಟೆ ಸುಮ್ಮನೆ, ನಮ್ಮ ಮಕ್ಕಳದಂತೂ ಸಖತ್ತು ಬಟ್ಟೆ ಇರ್ತಾಯಿತ್ತು. ಎಲ್ಲ ಕೂಡ ಒಂದು ಎಷ್ಟು ಬೆಳಗ್ಗೆ ಕೂತ್ಕೊಂಡಲ್ಲಿ ಸಂಜೆವರೆಗೂ ಬರೀ ಬಟ್ಟೆನೇ ಒಗೆದ್ಬಿಟ್ಟಿದ್ದೀನಿ, ಅಷ್ಟು ಬಟ್ಟೆ ಒಗ್ದು ಹಾಕಿದ್ದೀನಿ ನಮಗೆ ನೀರು ಪ್ರಾಬ್ಲಮ್ ಇರೋದ್ರಿಂದ. ಇನ್ನು ಮೊನ್ನೆ ನಾವು ಕೆಲ್ಸಕ್ಕೆ ಹೋಗಿದ್ವಲ್ವ, ಇನ್ನು ಕವಿತಕ್ಕ ಹೂವು ಕಟ್ಕಳ್ಸಿತ್ತಲ್ವ, ಅವನ್ನ ಕಟ್ಕೊಂಡು ಸ್ವಲ್ಪ ಮುಡ್ಕೊಳೋಣ ಅಂತ ಹೇಳಿ ಇನ್ನು ಕಟ್ತಾ ಇದ್ದಾಳೆ. ಇವು ನಮಗೇನೆ ಕೊಟ್ಟಿರೋ ಹೂವು, ಇನ್ನು ಮನೆಗೆ ತೊಗೊಂಡೋಗಿ ಅಂತ ಹೇಳಿ. ಇನ್ನು ಒಂದೊಂದು ಸತಿ ಅವಕ್ಕನೇ ದೇವರಿಗೆ ಎಲ್ಲ ಬೇಕು ಅಂತ ಹೇಳಿದರೆ ಇನ್ನು ಅವರು ಕೂಡ ಕೊಟ್ಟು ಕಳಿಸ್ತಾರೆ, ಕಟ್ಟಿ ನಮಗೆ ತಂದು ಕೊಡು ಅಂತ ಹೇಳಿ. ಇನ್ನು ಫ್ರೀ ಇರ್ತೀವಲ್ವ, ಒಂದು ಸ್ವಲ್ಪ ಟೈಮ್ ತೊಗೊಂಡು ಕಟ್ಟಿ ಕೊಡ್ತೀವಿ. ಇವತ್ತು ಬಂದುಬಿಟ್ಟು ಮನೆ ನೀವೇ ತೊಗೊಳ್ಳಿ ಮನೆಗೆ ಅಂತ ಹೇಳಿ ಇನ್ನು ಸ್ವಲ್ಪ ಮೊನ್ನೆ ಕೊಟ್ಟು ಕಳಿಸಿದ್ರಲ್ವ, ಅವು ಹಂಗೆ ಎತ್ತಿಟ್ಟಿದ್ಲು, ಕಟ್ಟೋಣ ಅಂತ ಹೇಳ್ಬಿಟ್ಟು ಇನ್ನು ಕೂತ್ಕೊಂಡು ಇವಾಗ ಕಟ್ತಾ ಇದ್ದಾಳೆ. ಸ್ವಲ್ಪ ಬಾಡಿರೋ ಥರ ಇತ್ತು. ಇನ್ನು ಅವತ್ತು ಕೆಲಸ ಮಾಡೋತ್ರ ಟ್ಯಾಕ್ಟ್ರಿಗಳು ಮಣ್ಣೆಲ್ಲ ಹೊಡಿತಾ ಇತ್ತು, ಸಿಕ್ಕಾಪಟ್ಟೆ ಧೂಳಿತ್ತು. ಆ ಧೂಳೆಲ್ಲ ಬಂದುಬಿಟ್ಟು ಹೂವಿನ ಮೇಲೆಲ್ಲ ಬಿದ್ದಿತ್ತು. ಅದಕ್ಕೆ ಹೂವು ಕೂಡ ಒಂಥರ ಕಲರೇ ಚೇಂಜ್ ಆಗಿಬಿಟ್ಟಿತ್ತು. ಅವ್ನು ನೋಡಿದ್ರೆ ಒಂಥರ ಅನ್ನಿಸ್ತಾ ಇತ್ತು, ಅಷ್ಟು ಧೂಳೆಲ್ಲ ಕುತ್ಕೊಂಡ್ಬಿಟ್ಟಿತ್ತು. ಇನ್ನು ಮುಡ್ಕೊಳ್ಳೋದಕ್ಕೆಲ್ಲ ಇನ್ನು ಬಿಡು ಪರವಾಗಿಲ್ಲ ಅಂತ ಹೇಳಿ ಇನ್ನು ಹಂಗೆ ಬಿಟ್ಟಿದ್ದೀವಿ. ಇನ್ನು ಕವಿತಕ್ಕರ ತೋಟದಲ್ಲೇ ನಾವು ಹೋದ್ ಸತಿ ಎಲ್ಲ ಹಣ್ಣುಗಾಯಿ ಎಲ್ಲ ಬಿಡ್ಸ್ಕೊಬಂದಿದ್ವಲ್ವ, ಅವು ಕೂಡ ಒಣಗಾಕಿದ್ದೀವಿ. ಹಂಗೆ ಇವು ಬೆಳಗ್ಗೆಲ್ಲ ಹಂಗೆ ಬಿಟ್ಬಿಡೋದು. ಇನ್ನು ಸಂಜೆ ಆದರೆ ಎಲ್ಲ ಕೂಡ ಒಂದು ಹತ್ರ ದುಂಡಿಗೆ ಮಾಡಿಬಿಟ್ಟು ಒಂದು ಚೀಲನ ಏನಾದರೂ ಒದಿಸ್ಬಿಡ್ತೀವಿ. ಯಾಕೆಂದರೆ ಮತ್ತೆ ಬೆಳಗ್ಗೆ ಎದ್ದ ತಕ್ಷಣನೇ ಫುಲ್ ಇಬ್ಬನಿ ಬೀಳ್ತಾ ಇರುತ್ತಲ್ವ, ಆವಾಗ ಫುಲ್ ಕಲರ್ ಚೇಂಜ್ ಆಗಿಬಿಡುತ್ತೆ. ಹಿಂಗೆ ಏನಾದರೂ ನೀಟಾಗಿ ಮುಚ್ಚಿ ಪ್ಯಾಕ್ ಮಾಡಿಬಿಟ್ರೆ ಅದ್ರ ಮೇಲೆ ಏನೂ ಕೂಡ ಬೀಳೋದಿಲ್ಲ. ಆವಾಗ ಒಂಥರ ಫ್ರೆಶ್ ಇರುತ್ತೆ. ಆವಾಗ ಒಣಮೆಣ್ಸಿನ್ಕಾಯಿ ಕೂಡ ತುಂಬ ಚೆನ್ನಾಗಿರುತ್ತೆ ಒಣಗಿಬಿಟ್ಟು. ಇನ್ನು ಅದಕ್ಕೆ ಇನ್ನು ನೀಟಾಗಿ ನೋಡ್ಕೊತಾ ಇರ್ತೀವಿ. ಇನ್ನು ಇದು ಬಂದುಬಿಟ್ಟು ಆಗಲೇ ಸ್ವಲ್ಪ ಸಂಜೆ ಟೈಮು ಮಕ್ಕಳಿಗೆ ಊಟ ಮಾಡಿಸ್ತಾ ಇದ್ದಾಳೆ ಪವಿತ್ರ. ನಮ್ಮ ಮನೇಲಿ ರಾಗಿ ಹಸಿಟ್ಟು ಖಾಲಿ ಆಗಿರೋದ್ರಿಂದ ನಮಗೆ 2-3 ದಿನ ಬರೀ ಅನ್ನನೇ ತಿಂದು ಸಾಕಾಗ್ಬಿಟ್ಟಿದೆ, ಹಸಿಟ್ಟಿಲ್ಲ. ಇನ್ನು ನಮ್ಮ ಆಂಟಿ ಕೂಡ ಇವತ್ತು ರಜೆ ಇತ್ತಲ್ಲ, ಇನ್ನು ಸುಮ್ಮನೆ ಬಂದಿದ್ದರು. ಇನ್ನು ಇಲ್ಲಿ ಒಂದು ಬಂದುಬಿಟ್ಟು ಒಂದು ಚಾಲೆಂಜ್ ಹಾಕಿದ್ರು, ಯಾರು ಫಸ್ಟು ಊಟ ಮಾಡ್ತೀರೋ ಅವ್ರಿಗೆ ಚಾಕ್ಲೇಟ್ ಕೊಡ್ತೀನಿ ಅಂತ ಹೇಳ್ಬಿಟ್ಟಿದ್ರು ನಮ್ಮ ಆಂಟಿ. ಅದಕ್ಕೆ ನಮ್ಮ ಯೋಶಿತಾ ಗಬ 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 ತಿಂದ್ಬಿಟ್ಟು ಹೋಗ್ಬಿಟ್ಟು ನಮ್ಮ ಆಂಟಿ ಹತ್ರ ಕೇಳ್ತಾ ಇದ್ದಾರೆ, ನನಗೆ ಚಾಕ್ಲೇಟ್ ಕೊಡು ಚಾಕ್ಲೇಟ್ ಕೊಡು ಅಂತ ಕೈ ಸನ್ನೆ ಬಾಯಿ ಸನ್ನೆ ಮಾಡ್ತಾನೇ ಇದ್ದಾಳೆ. ಹೇಳಿದ್ದೆಲ್ಲ ಕೊಡು ಅಂತ ಹೇಳ್ಬಿಟ್ಟು ಕೈಯೆಲ್ಲ ತೆಗಿಯೋಕೆ ಹೋಗ್ತಾ ಇದ್ದಾಳೆ. ಕೊಡು, ನಾನು ಆಗಲೇ ಊಟ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು. ನಿಜವಾಗ್ಲೂ ಈಗಿನ ಕಾಲದ ಮಕ್ಕಳು ಎಷ್ಟು ಶಾರ್ಪ್ ಇರ್ತಾರೆ ಅಂದರೆ ಸಿಕ್ಕಾಪಟ್ಟೆ ಶಾರ್ಪ್ ಇರ್ತಾರೆ ಫ್ರೆಂಡ್ಸ್. ಇನ್ನು ಹಂಗೂ ಹಿಂಗೂ ತುಂಬ ಹೊತ್ತು ನಾವು ಕುತ್ಕೊಂಡು ಅವ್ರನ್ನ ನೋಡಿಬಿಟ್ಟು ನಕ್ಬಿಟ್ಟು, ಎಷ್ಟು ಬುದ್ಧಿ ನೋಡು ಮಕ್ಕಳದಂತ ಹೇಳಿ ಸ್ವಲ್ಪ ಮಾತಾಡ್ಕೊಂಡು ಕುತ್ಕೊಂಡಿದ್ವಿ. ಇನ್ನು ಮಾತಾಡಿದ್ದೆಲ್ಲ ಆಯಿತು. ಇನ್ನು ಆದಮೇಲೆ ಇನ್ನು ಸಂಜೆ ಕೂಡ ಆಯ್ತಲ್ವ, ಬೇಗ ಅಡುಗೆ ಮಾಡಬೇಕಂತ ಹೇಳಿ ಇನ್ನು ಕಸ ಎಲ್ಲ ಗುಡಿಸ್ತಾ ಇದ್ದೀನಿ. ಇನ್ನು ಇಬ್ಬರು ಇರ್ತೀವಲ್ವ, ಬೇಗ ಒಂದೊಂದು ಕೆಲಸ ಮಾಡ್ಕೊಂಬಿಡ್ತೀವಿ. ಇನ್ನು ಮಕ್ಕಳೆಲ್ಲ ನೋಡ್ಕೊಂಬಿಟ್ಟು ಇನ್ನು ಆಗಲೇ ಒಂದು ಕಮೆಂಟ್ಸು ರಿಪೀಟ್ ರಿಪೀಟ್ ಬರ್ತಾನೇ ಇದ್ದಾವೆ. ಏನಂದರೆ ಯಾವ ಊರು ಅಂತ ಹೇಳ್ಬಿಟ್ಟು, ಅಂದರೆ ಹೊಸ್ದಾಗಿ ನೋಡ್ತಾ ಇರ್ತಾರಲ್ವ, ಅವ್ರಿಗೆ ಅಷ್ಟೊಂದು ಗೊತ್ತಿರೋದಿಲ್ಲ. ಅದಕ್ಕೆ ಯಾವ ಊರು ಅಂತ ಹೇಳ್ಬಿಟ್ಟು ಇನ್ನು ಕಮೆಂಟ್ಸ್ ಮಾಡ್ತಾ ಇದ್ದೀರಾ. ಇನ್ನು ನಾವು ನಮ್ಮೂರು ಬಂದುಬಿಟ್ಟು ಹಿರಿಯೂರು ತಾಲೂಕು, ನಮ್ಮದು ಮಾವಿನ ಮಡು ಅಂತ ಹೇಳ್ಬಿಟ್ಟು ನಮ್ಮೂರ ಹೆಸರು. ನಮ್ಮದು ಚಿತ್ರದುರ್ಗ ಡಿಸ್ಟಿಕ್ಕು, ಹಿರಿಯೂರು ತಾಲೂಕು, ಮಾವಿನ ಮಡು ಅಂತ ಹೇಳಿ ನಮ್ಮದು ಒಂದು ಚಿಕ್ಕ ಹಳ್ಳಿ ನಮ್ಮದು. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ನಮ್ಮ ಊರಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಸುತ್ತ ಗುಡ್ಡ ಬೆಟ್ಟ ಎಲ್ಲ ಇದೆ, ಸೆಂಟ್ರಲ್ ನಮ್ಮೂರಿದೆ. ನಿಜವಾಗ್ಲೂ ನಮ್ಮೂರಿಗೆ ಜಾಸ್ತಿ ಬಸ್ಸಿನ ವ್ಯವಸ್ಥೆ ಇಲ್ಲ. ಹಿಂಗೆಲ್ಲಾದರೂ ಗಾಡಿಯಲ್ಲಿ ಹೋಗ್ಬೇಕಾದ್ರೂ ಬರಬೇಕಾದ್ರೆ, ಇನ್ನು ಆಟೋದೆಲ್ಲ ಹೋಗ್ಬೇಕಾದ್ರೆ ಬರಬೇಕಾದ್ರೆ ನೋಡ್ತಾ ಇರ್ತೀವಲ್ಲ, ಎಷ್ಟು ಚೆಂದ ಇರುತ್ತೆ ಗೊತ್ತಾ, ಸಖತ್ತು ಇಷ್ಟ ನನಗಂತೂ. ನಿಜವಾಗ್ಲೂ ಇಲ್ಲಿಗೆ ಬಂದ್ರಂತೂ ನಾನು ಅಮ್ಮರ ಊರಿಗೆ ಹೋಗ್ಬೇಕಂತ ಮನಸ್ಸೇ ಬರೋದಿಲ್ಲ, ಅಷ್ಟು ಚೆನ್ನಾಗಿದೆ. ತುಂಬ ಚೆನ್ನಾಗಿದೆ ವಾತಾವರಣನೂ. ಮತ್ತು ಕೇಳ್ತಾ ಇರ್ತೀರಲ್ವ, ಅದಕ್ಕೆ ಹೇಳಿದೆ. ನಮ್ಮೂರು ಬಂದು ಹಿರಿಯೂರು ತಾಲೂಕು ಹತ್ರ ಮಾವಿನ ಮಡು ಅಂತ ಹೇಳ್ಬಿಟ್ಟು ನಮ್ಮದು ಚಿಕ್ಕ ಊರು, ನಮ್ಮೂರ ಹೆಸರು. ಯಾರಾದರೂ ಈ ಕಡೆ ಹಿರಿಯೂರು ಸೈಡರು ವೀಡಿಯೋನ ವ್ಲಾಗ್ನ ನೋಡ್ತಾಯಿದ್ರೆ ಕಮೆಂಟಲ್ಲಿ ತಿಳಿಸಿ. ಆಗಲೇ ಚಳ್ಳಕೆರೆ ಸೈಡರು ಕೂಡ ವ್ಲಾಗ್ ನೋಡಿದ್ರೆ ನನಗೆ ಕಮೆಂಟಲ್ಲಿ ತಿಳಿಸಿ. ತುಂಬ ಜನ ನೋಡ್ತಾ ಇದ್ದೀರಾ, ನನಗೆ ಗೊತ್ತು. ಇವಾಗ ಯಾರಾದರೂ ಹೊಸ್ದಾಗಿ ನೋಡಿದ್ರೆ ಅವ್ರು ಕಮೆಂಟ್ ಮಾಡಿ. ಹಾಗೆ ಚಿತ್ರದುರ್ಗದವ್ರು ಕೂಡ ನಮಗೆ ಯಾರಾದರೂ ವ್ಲಾಗ್ ನೋಡಿದ್ರೆ ನೀವು ಕೂಡ ಕಮೆಂಟ್ ಮಾಡಿ. ಮತ್ತು ಈ ಕಡೆ ಬಂದುಬಿಟ್ಟು ಶಿರಾ ಹತ್ರ ಆಗುತ್ತೆ, ಶಿರಾ ಮತ್ತು ತುಮಕೂರು ಅದೆಲ್ಲ ಸ್ವಲ್ಪ ಪರವಾಗಿಲ್ಲ, ಹತ್ತತ್ರನೇ ಇದ್ದಾವೆ. ಈ ಕಡೆ ಸೈಡ್ ಯಾರಾದರೂ ನೀವು ಮಿಸ್ಸಾಗಿ ನನ್ನ ವೀಡಿಯೋ ಬಂದರೆ ನಿಮ್ಮ ಮೊಬೈಲ್ಗೆ ನೋಡಿಬಿಟ್ಟು ನನಗೆ ಕಮೆಂಟಲ್ಲಿ ತಿಳಿಸಿ, ನನಗೂ ಕೂಡ ಗೊತ್ತಾಗುತ್ತೆ, ಓ ಈ ಕಡೆ ಎಲ್ಲ ಇದ್ದಾರಲ್ಲ ಅಂತ ಹೇಳಿ.
ಇನ್ನು ಸ್ವಲ್ಪ ಪಾತ್ರೆ ಕೂಡ ಇದ್ದು, ಇನ್ನು ಕಸ ಎಲ್ಲ ಗೂಡಿಸ್ಬಿಟ್ಟು, ಇನ್ನು ಪವಿತ್ರ ಅಂಗಳ ಕಸ ಎಲ್ಲ ಗೂಡಿಸಿದ್ಲು, ನಾನು ಒಳಗಿಂದೆಲ್ಲ ಗೂಡಿಸ್ಬಿಟ್ಟು ಇನ್ನು ನೀಟಾಗಿ ತುಂಬ ಹಾಕ್ಬಿಟ್ಟು, ಇನ್ನು ಪಾತ್ರೆ ಎಲ್ಲ ಇದ್ದು, ಇನ್ನು ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಇನ್ನೆಲ್ಲ ಜೋಡಿಸ್ತಾ ಇದ್ದೀನಿ. ಇವಾಗ ಒಂದು ಸತಿ ಸಂಜೆ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಎಲ್ಲ ಜೋಡಿಸ್ಬಿಟ್ರೆ ಮತ್ತೆ ಬೇಗ ಅಡುಗೆ ಆಗುತ್ತೆ. ಮತ್ತು ಒಂದು ಕಡೆ ಅಡುಗೆ ಮಾಡಿಕೊಂಡು ಮತ್ತೆ ಸಾಯಂಕಾಲ ಒಂದು ಸತಿ ತೊಳೆದಿಟ್ಬಿಟ್ರೆ ಮತ್ತು ತಿರುಗಿ ದಿನ ಬೆಳಗ್ಗೆ ಅಷ್ಟೊಂದು ಇರೋದಿಲ್ಲ. ಇನ್ನು ನಾವೆಲ್ಲ ಪಾತ್ರೆ ಗೀತ್ರೆ ಎಲ್ಲ ತೊಳೆದಿಟ್ಟು ಬರ್ತೀನಿ. ಇನ್ನು ಪವಿತ್ರ ಮತ್ತು ಅವರೆಲ್ಲ ಊಟ ಮಾಡಿರೋ ತಟ್ಟೆ ಅವೆಲ್ಲ ಕೂಡ ಇರುತ್ತೆ, ಅದೆಲ್ಲ ಕೂಡ ನೀಟಾಗಿ ತೊಳೆದ್ಬಿಟ್ಟು ಇನ್ನು ಅಡುಗೆ ಮನೆ ಕಸ ಎಲ್ಲ ಗುಡಿಸ್ಬಿಟ್ಟು ಕ್ಲೀನ್ ಮಾಡಿ ಇನ್ನು ಮಲ್ಕೊತಾಳೆ. ಮತ್ತು ಬೆಳಗ್ಗೆ ಬೇಗನೆ ಎದ್ದುಬಿಡ್ತಾಳೆ ಫ್ರೆಂಡ್ಸ್, ಅವಳು ಒಂದು 5 ಗಂಟೆ ಹಂಗೆ ಎದ್ದುಬಿಡ್ತಾಳೆ. ಎದ್ದ ತಕ್ಷಣ ಇನ್ನು ಅಡುಗೆ ಕೆಲಸ ಎಲ್ಲ ಆಗಬೇಕಲ್ಲ, ಹಾಗಾಗಿ ಬೇಗನೆ ಎದ್ದೊಳ್ತಾಳೆ. ಅಟ್ಲೀಸ್ಟ್ ನಮಗೂ ಸ್ವಲ್ಪ ಮಲ್ಕೊಳ್ಳೋದಕ್ಕೆ ಹಂಗೆ ಜಾಗ ಇದ್ದಿದ್ರೆ ನಾನು ಅಲ್ಲೇ ಎದ್ದು ಬಿಡ್ತಿದ್ದೆ, ಬಟ್ ಮಲ್ಗೋಕೆ ಅಲ್ಲಿ ಜಾಗ ಇಲ್ಲ. ಅದಕ್ಕೋಸ್ಕರ ನಾವು ಸಾಯಂಕಾಲ ಬರಬೇಕು ಮತ್ತು ಬೆಳಗ್ಗೆ ಅಷ್ಟೊತ್ತಿಗೆ ಹೋಗಬೇಕು, ಅದೇ ಒಂದು ಸ್ವಲ್ಪ ಪ್ರಾಬ್ಲಮ್ ನಮಗೆ. ಇಲ್ಲಾಂದಿದ್ರೆ ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದಾಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೆ ನಾನು. ಇನ್ನು ಸಂಜೆಗೆ ಬಂದು ಇವತ್ತು ರಾಗಿ ಹಸಿಟ್ಟು ಖಾಲಿಯಾಗಿತ್ತಲ್ವ, ಇನ್ನು ಚಿತ್ರಾನ್ನಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಓಕೆ ಫ್ರೆಂಡ್ಸ್, ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೆ ವ್ಲಾಗ್ ನೋಡ್ತಾ ಇರಿ.